ವೀಕ್ಷಕರೇ, ನಾವಿವತ್ತು ಕೈಲಾಸ ಪರ್ವತದ ರಹಸ್ಯಗಳನ್ನ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಕೈಲಾಸ ಪರ್ವತ ಇದು ಪರ್ವತ ಶ್ರೇಣಿಯಲ್ಲಿ ನೆಲೆಗೊಂಡಿದೆ ಮತ್ತು ಸಮುದ್ರ ಮಟ್ಟದಿಂದ ಸುಮಾರು ಆರು ಸಾವಿರದ ಆರುನೂರ ಮೂವತ್ತೆಂಟು ಮೀಟರ್ ಎತ್ತರದಲ್ಲಿದೆ. ಇದನ್ನ ಹಿಂದೂ ಧರ್ಮದಲ್ಲಿ ಭಗವಾನ್ ಶಿವನ ವಾಸಸ್ಥಳ ಅಂತಾನೆ ಅಂತಾರೆ. ಶಾಸ್ತ್ರಗಳ ಪ್ರಕಾರ ಶಿವ ಪಾರ್ವತಿಯರು ಕೈಲಾಸ ಪರ್ವತದ ಮೇಲೆಯೇ ವಾಸಿಸುತ್ತಾರೆ ಅನ್ನೋದು ನಂಬಿಕೆ. ಮತ್ತೆ ಇದನ್ನ ಭೂಲೋಕದ ಸ್ವರ್ಗ ಅಂತಾನೆ ಹಲ್ವಾರು ಕಡೆ ಕರೀತಾರೆ. ಈ ಪರ್ವತದ ಆಕಾರ ಶಿವಲಿಂಗವನ್ನು ಹೋಲುತ್ತೆ. ಅದಕ್ಕೆ ಭಕ್ತರು ಭಕ್ತಿಯಿಂದ ಮತ್ತೆ ಗೌರವದಿಂದ ನಮಸ್ಕಾರ ಮಾಡ್ತಾರೆ. ಕೈಲಾಸ ಪರ್ವತವು ನಾಲ್ಕು ಪ್ರಮುಖ ನದಿಗಳ ಮೂಲ ಸ್ಥಾನವಾಗಿದೆ. ಅದು ಯಾವ್ದ್ಯಾವ್ದು ಅಂದ್ರೆ ಗಂಗಾ, ಬ್ರಹ್ಮಪುತ್ರ, ಸಿಂಧು ಮತ್ತೆ ಸಟ್ಲೇಜ್. ಈ ಕೈಲಾಸ ಪರ್ವತವನ್ನ ಇನ್ನೂ ಯಾರು ಹತ್ತಕ್ಕೆ ಸಾಧ್ಯ ಆಗಿಲ್ಲ. ಈ ಕೈಲಾಸ ಪರ್ವತ ಟಿಬೆಟ್ನ ನಾಗರಿ ಪ್ರಾಂತ್ಯದಲ್ಲಿರೋ ಗಾಂಗ್ಡೀಸ್ ಪರ್ವತ ಶ್ರೇಣಿಯ ಭಾಗವಾಗಿದೆ. ಇದು ಭಾರತದಿಂದ ಹೊರಗಿದ್ರೂ ಆಧ್ಯಾತ್ಮಿಕವಾಗಿ ಭಾರತಕ್ಕೆ ಅತ್ಯಂತ ಮಹತ್ವವುಳ್ಳ ಸ್ಥಳ ಆಗಿದೆ. ಇದು ಹಿಂದೂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಬೋನ್ ಧರ್ಮಕ್ಕೆ ಅತ್ಯಂತ ಪ್ರಮುಖವಾದ ತೀರ್ಥಕ್ಷೇತ್ರ ಆಗಿದೆ. ಈ ಪರ್ವತವು ಹಿಮಾಲಯದ ಶ್ರೇಣಿಯಲ್ಲಿ ಒಂದು ಪವಿತ್ರ ಶಿಖರ ಆಗಿದೆ. ಪವಿತ್ರ ಮಾನಸ ಸರೋವರ ಮತ್ತೆ ರಾಕ್ಷಸತಾಳ್ ಈ ಪರ್ವತದ ಹತ್ರನೇ ಇದೆ. ಜೈನರು ಇದನ್ನ ಆಸ್ತಪದ್ ಪರ್ವತ ಅಂತಾನೆ ಕರೀತಾರೆ. ಮೊದಲ ತೀರ್ಥಂಕರಾದ ಆದಿನಾಥರು ಇಲ್ಲಿ ಮೋಕ್ಷ ಪಡೆದ್ರು ಅಂತಾರೆ. ಮತ್ತೆ ಬೌದ್ಧ ಧರ್ಮದಲ್ಲಿ ಈ ಪರ್ವತವು ಚಕ್ರ ಸಂವರ ದೇವತೆಯ ನಿವಾಸ ಅಂತ ನಂಬಿದ್ದಾರೆ. ಭಕ್ತರು ಈ ಪರ್ವತದ ಸುತ್ತ ಸುಮಾರು ಐವತ್ತೆರಡು ಕಿಲೋಮೀಟರ್ಗಳಷ್ಟು ನಡೀತಾರೆ. ಇದನ್ನ ಪರಿಕ್ರಮ ಅಂತ ಕರೀತಾರೆ. ಕೈಲಾಸದ ಪರ್ವತದ ಹತ್ರನೇ ಈ ಪವಿತ್ರ ಮಾನಸ ಸರೋವರ ಇದೆ. ಇದು ವಿಶ್ವದಲ್ಲೇ ಅತಿ ಎತ್ತರದ ಸರೋವರಗಳಲ್ಲಿ ಒಂದಾಗಿದೆ. ಶುದ್ಧವಾದ ನೀರಿಂದನೇ ತುಂಬಿರುತ್ತೆ. ಹಿಂದೂ ಪುರಾಣಗಳ ಪ್ರಕಾರ ದೇವತೆಗಳು ಈ ಸರೋವರದಲ್ಲೇ ಸ್ನಾನ ಮಾಡ್ತಾರೆ. ಇದುವರೆಗೂ ಯಾರ ಕೈಯಲ್ಲೂ ಈ ಪರ್ವತನ ಹತ್ತಕ್ಕಾಗಿಲ್ಲ. ಗೌರ್ಮೆಂಟಿಂದನೂ ಈ ಪರ್ವತನ ಹತ್ತೋದನ್ನ ನಿಷೇಧ ಮಾಡಿದ್ದಾರೆ. ಈ ಪರ್ವತದ ಹತ್ರ ನಿಶಬ್ದದಿಂದ ಕೇಳಿಸ್ಕೊಂಡ್ರೆ ಓಂ ಅನ್ನೋ ಶಬ್ದ ಕೇಳುತ್ತೆ ಮತ್ತೆ ಡಮರುಗದ ಶಬ್ದ.